ಆ ಅಚ್ಚು ಬೆಲ್ಲವನ್ನು ಅಲ್ಲಿಂದ ತಂದು ತಾಯಿಯ ಮನೆಯಲ್ಲಿ ಇಟ್ಟು, ಮನೆಯಲ್ಲಿ ತಾಯಿಯವರು ಪ್ರಿಪೇರ್ ಮಾಡಿ ಒಂದು ಈ ತಲೆಯಲ್ಲಿ ಐವತ್ತು ಕಿಲೋ ಹೊತ್ತು ಮನೆ ಮನೆಗೆ ತೆರಳಿ ಅದನ್ನು ಮಾರಿ, ಆ ಇದರಲ್ಲಿಂದ ಅದೇ ನನ್ನ success. Nineteen seventy nine September ಇಪ್ಪತ್ತ ಏಳನೇ ತಾರೀಕಿಗೆ ನಾನು ನನ್ನ ಪ್ರಯಾಣ ಸೌದಿ ಅರೇಬಿಯಾಕ್ಕೆ ಹೊರಟೆ. ನಾನೊಂದು ಟೈಲ್ ಫಿಕ್ಸರ್ ಆಗಿ ಹೋದೆ. ನನಗೆ ಟೈಲ್ ಅಂತದ್ದು ಗೊತ್ತಿಲ್ಲ, ಆದರೂ ಅಲ್ಲಿ ಅವನು ನಮ್ಮನ್ನು ಕರ್ಕೊಂಡು ಹೋಗಿ ಒಂದು ಕೆಲಸಕ್ಕೆ ಇದು ಮಾಡಿದ, ಟೈಲ್ ಫಿಕ್ಸರ್ ಟೆಸ್ಟ್ ಮಾಡಿದ, ಅಲ್ಲಿ ಫೈಲ್ ಆದೆ ನಾನು. ಏಯ್ಟಿ ಫೈಯಿಂದ ಏಯ್ಟಿ ಸಿಕ್ಸ್ವರೆಗೆ ತುಂಬ ಒಂದು ಕಷ್ಟದ ಕೆಲಸ. ಅಂದರೆ ಆ ಕಂಪನಿ ಸ್ಟಾರ್ಟ್ ಆಗಿ ಇಂಡಸ್ಟ್ರಿಯಲ್ಲಿ ಸ್ಟಾರ್ಟ್ ಮಾಡುವಾಗ ತುಂಬ ಕಷ್ಟದ ಕೋರಿಯಲ್ಲಿ ಕೆಲಸ ಮಾಡಲಿಕ್ಕೆ ಬಂತು, ತುಂಬ ಕಷ್ಟದ ಸಹ ಟೈಮ್ ಬಂತು. ಈ ರಸ್ತೆಯಲ್ಲಿ ನಾವು ಕಾಂಕ್ರೀಟ್ ಹಾಕ್ತೇವೆ, ನೋಡ್ತಿದ್ದೀರಿ ನೀವು, ಆ ಕಾಂಕ್ರೀಟ್ ಒಬ್ಬರು ಇದಾಕೋದು ಮತ್ತು ಸಿಮೆಂಟ್ ಹೊರೆಯೋದು, ಆ ರೀತಿ ಅದನ್ನು ಇಟ್ಟು ಅದ ಅದರ ಅದರ ಬಂದಂಥ ಈ ಹೊರಗಿನ ಪ್ರಾಡಕ್ಟನ್ನು ಮೇಲೆ ನಾವು ಇಪ್ಪತ್ತು ಮಾಲಿಗೆ ಮೇಲೆ ಕರ್ಕೊಂಡು ತಕೊಂಡು ಹೋಗಿ ನಾವು ಅದೊಂದು ಕೆಲಸ ಸ್ಟಾರ್ಟ್ ಮಾಡಿದೆ. ನೈನ್ಟೀನ್ ಏಯ್ಟಿ ಫೈಯಲ್ಲಿ ನಮ್ಮ ಕಂಪನಿ ಡ್ರೆಜ್ಜಿಂಗ್ ಟೋಟಲಿ ಜುಬೈಲ್ ಜುಬೈಲ್ ಎಂಬ ಊರಲ್ಲಿ ಡ್ರೆಜ್ಜಿಂಗ್ನ ನಮ್ಮ ಎಲ್ಲ ಡೆವಲಪ್ಮೆಂಟು ಆದ ನಂತರ ಒಂದೊಂದು ಪೆಟ್ರೋಕೆಮಿಕಲ್ ಸ್ಟಾರ್ಟ್ ಆಯ್ತು. ಅಲ್ಲಿ ಖಾಲಿ ಹದಿಮೂರು ಜನ ಸ್ಟಾರ್ಟ್ ಮಾಡಿದಂಥ ಕಂಪನಿ, ನಾನು ಕಂಪ್ನಿಯಿಂದ ಬಿಟ್ಟು ಬರುವಾಗ ನಾವು ಆರು ಸಾವಿರ ಜನರಿಗೆ ಉದ್ಯೋಗ ಕೊಟ್ಟಂಥ ಕಂಪನಿ ಅದು. ಸೆವೆನ್ ತೌಸಂಡ್ ಎಂಪ್ಲಾಯಿಯ ಒಂದು ಮಾಲಕನಾಗಿ ಬೆಳೆದಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ, ತಂದೆ ತಾಯಿಯ ತಂದೆ ತಾಯಿಯವರ ಆರೈಕೆ, ಅವರು ಅವರ ಹರಕೆ. ನಾನು ಯಾವಾಗಲೂ ಹೇಳುವಾಗ ನೀವು ನಮ್ಮ ಪಾರ್ಟ್ನರ್, ನೀವು ನನ್ನ ವರ್ಕರ್ಸ್ ಅಲ್ಲ. ನಿಮ್ಮ ಸಕ್ಸಸ್ ನನ್ನ ಸಕ್ಸಸ್, ನನ್ನ ಸಕ್ಸಸ್ ನಿಮ್ಮ ಸಕ್ಸಸ್ ಅಂತೇಳಿ. ತಂದೆಯವರ ಒಂದು ಇದರಿಂದಾಗಿ ನಾನು ನನ್ನ ಎಜುಕೇಷನ್ಗೆ ವಿರಾಮ ಬಿಡಬೇಕಾಯಿತು. ಆದ ಕಾರಣದಿಂದಾಗಿ ನನ್ನ ನನ್ನ ಮನೆಯ ಕಷ್ಟ ನೋಡಿ ನನಗೆಲ್ಲ ದೇವರಿಂದ ಒಂದು ಮೆಸೇಜ್ ಕೊಟ್ಟರು, ನೀನು ಇನ್ನೂ ಕಲೀಲಿಕ್ಕೆ ಆಗುವುದಿಲ್ಲ ಅಂತ. ತಂದೆಯವರ ಒಂದು ಆಸೆ ಇತ್ತು ನೀನು ಕಲಿಬೇಕಂತ. ಆದರೆ ಎಸ್ ಎಸ್ ಎಲ್ ಸಿಗೆ ಹೇಗಾದರೂ ಕಲಿಸಿಕೊಟ್ರು. ಎಸ್ ಎಸ್ ಎಲ್ ಸಿಯಲ್ಲಿ ಫಸ್ಟ್ ಕ್ಲಾಸ್ ಫೈಲಾಗಿ ಫಸ್ಟ್ ಕ್ಲಾಸ್ ಫೈಲಾಗಿ ಅದೊಂದು ದಾರಿ ನನಗೆ, ಅಂದರೆ ಫಸ್ಟ್ ಕ್ಲಾಸ್ ಫೈಲ್ ಉಂಟಲ್ಲ, ಅದೊಂದು ನನಗೆ ದಾರಿ ತೋರಿಸಿಕೊಟ್ಟಿತ್ತು. ಕಷ್ಟಪಟ್ಟ ದಿನ ಅಂದರೆ ಒಂದು ಹೊತ್ತು ಊಟ ಸಹ ಇದಾಗಲಿಕ್ಕೆ ಭಾರಿ ಕಷ್ಟ ಆಗ್ತಿತ್ತು. ಆದ ಕಾರಣದಿಂದಾಗಿ ತಾಯಿ ಹತ್ರ ಹೇಳಿದೆ ನಾನು, ಇನ್ನೂ ಸಾಧ್ಯ ಇಲ್ಲ ಅಮ್ಮ, ನಾವೇನಾದರೂ ಮಾಡಬೇಕಂತೇಳಿ ನಾನು ನಾನು ಪಣ ತೊಟ್ಟೆ. ಆದ ಕಾರಣದಿಂದಾಗಿ ಊರಿನ ಪಕ್ಕ ಊರಿನಲ್ಲಿ ಒಂದು ಫೇಮಸ್ ಆ ಟೈಮಿನಲ್ಲಿ ಅಚ್ಚು ಬೆಲ್ಲ ಅಂದರೆ ಎಲ್ಲರಿಗೂ ಪ್ರೀತಿ. ಆ ಅಚ್ಚು ಬೆಲ್ಲವನ್ನು ಅಲ್ಲಿಂದ ತಂದು ತಾಯಿಯ ಮನೆಯಲ್ಲಿ ಇಟ್ಟು, ಮನೆಯಲ್ಲಿ ತಾಯಿಯವರು ಪ್ರಿಪೇರ್ ಮಾಡಿ ಒಂದು ಈ ತಲೆಯಲ್ಲಿ ಐವತ್ತು ಕಿಲೋ ಹೊತ್ತು ಮನೆ ಮನೆಗೆ ಮನೆ ಮನೆಗೆ ತೆರಳಿ ಅದನ್ನು ಮಾರಿ ಆ ಇದರಲ್ಲಿಂದ ಅದೇ ನನ್ನ ಸಕ್ಸಸ್. ನಾನೆಂದರೆ ಆ ಆವತ್ತು ನನ್ನ ಹೊತ್ತ ತಲೆ ತಲೆ ಅದು ನನ್ನ ಲೈಫಿನ ಒಂದು ಸ್ಟೋರಿಯಾಗಿ ಬದಲಾಯಿತು. ಏನೆಂದರೆ ಆವತ್ತು ಹೊತ್ತ ಆ ತಲೆಯಿಂದ ಇನ್ ಅಲ್ಲಿ ಅಲ್ಲಿಂದ ಇಲ್ಲಿಯವರೆಗೆ ನಾವು ಬಡತನದಿಂದ ಎಲ್ಲ ನಿರ್ಮೂಲನವಾಗಿದ್ದೇವೆ. ನನ್ನ ಪ್ರೇರ ಪ್ರೇರಣೆ ಅಂದರೆ ನನ್ನ ತಾಯಿಯ ಒಂದು ಆಶೀರ್ವಾದ, ಅವರ ಹರಕೆ ಮತ್ತು ಆರೈಕೆ, ತಂದೆ ಮತ್ತು ತಂಗಿಯಂದಿರ ಸಪ್ ಬೆಂಬಲ. ಬೆಲ್ಲದ ಬಿಸ್ನೆಸ್ ಏನಂದರೆ ಒಂದು ಟೈಮಿಂಗ್ ಮಾತ್ರ, ಅದು ಅಚ್ಚಿ ಬೆಲ್ಲ ಅಂದರೆ ಒಂದು ಟೈಮಿಂಗ್. ಅದು ಮುಗಿದು ಏನು ಮಾಡೋದು? ನಾನು ಹೇಳಿದೆ, ಒಂದು ತಿರುಗಿ ತಿರುಗಿ ಒಬ್ಬರು ಮಿತ್ರರು ಸಿಕ್ಕಿದ್ರು, ಅವರ ಹತ್ರ ಹೋಗಿ M C M C F ಹತ್ರ ನನಗೊಂದು ಪಾರಾಪುರ್ ಕಂಪ್ನಿ ಅಂತ nineteen seventy two seventy one seventy two ಅಲ್ಲಿ ನನಗೆ ವೆಲ್ಡಿಂಗ್ ಹೆಲ್ಪರ್ ಆಗಿ ಒಂದು ಕೆಲಸ ಸಿಕ್ತು. ನನ್ನ ಸಂಬಳ ಕೇವಲ ನಾಲ್ಕು ರೂಪಾಯಿ ಆದರೂ ಆಗ್ಬೋದು. ಆವಾಗ ನಾಲ್ಕು ರೂಪಾಯಲ್ಲಿ ಸಹ ನಮ್ಮ ಜೀವನ ತೆಗಿಲಿಕ್ಕೆ ಒಳ್ಳೆ ಒಳ್ಳೆಯ ಒಂದು ದಾರಿ ಇತ್ತು. ಅದ್ರ ಅದರಿಂದ ನಾನು ಸಕ್ಸಸ್ ಆಗಿ ಮತ್ತೆ ಎನ್ ಎಂ ಪಿ ಟಿಯಲ್ಲಿ ಒಂದು Dutch company dredging consortium India, Panambur ಹಾರ್ಬರಿನ ಒಂದು ಸ್ಟಾರ್ಟಿಂಗ್ ಪಾಯಿಂಟ್, ಅವರಿಗೆ ಡಚ್ ಕಂಪ್ನಿಗೆ ಒಂದು ಕಾಂಟ್ರಾಕ್ಟ್ ಸಿಕ್ತು. ಅಲ್ಲಿ D C D C I dredging cons concept ಅವರ ಮೈನ್ ಜನ, ಅದರ ಅದರ ಸಬ್ ಕಾಂಟ್ರಾಕ್ಟರ್ ಆಗಿ ಅಲ್ವರೆಸ್ ಥಾಮಸ್ ಇದ್ದರು. ಮತ್ತು ಅದರ ಸಬ್ ಕಾಂಟ್ರಾಕ್ಟರ್ ಆಗಿ ನಮ್ಮ ಎವರೆಸ್ಟ್ ಮೆರಿನ್ ಇದಂತ ಬಾವಕ ಅಂತ ಹೇಳ್ತೇವೆ, ಉಳ್ಳಾಲ ಬಾವಕ, ಅವರ ಹತ್ರ ಹೋಗಿ ಕೆಲಸ ಸೇರಿ ಅಲ್ಲಿಂದ ನಾನು ಒಂದು ಒಂದು ವರ್ಷ ಸಕ್ಸಸ್ ಆಗಿ ಕೆಲಸ ಮಾಡಿದೆ. ರಿಯಲಿ ಅದು ಅದೊಂದು ಕೆಲಸದ ಅನುಭವ ಬಂತು. ನಮ್ಮ ಸಾಮಾಜಿಕ ಕಾರ್ಯವಾಗಿ ಕಾರ್ಯಕ್ರಮಕ್ಕಾಗಿ ನಮ್ಮ ಮಸೀದಿಯಲ್ಲಿ ಯಾವಾಗಲೂ ದಪ್ಪು ಕಾರ್ಯಕ್ರಮ, ಅದಕ್ಕೆ ಈವ್ನಿಂಗ್ ಹೋಗಿ ನಾವು ನಮ್ಮ ಎಲ್ಲರ ಮನೆ ಮನೆಗೆ ಹೋಗಿ ಒಂದು ಸಮಾಜ ಸೇವೆ ಮಾಡಿ ಬಡ ಹೆಣ್ಮಕ್ಕಳ ಒಂದು ಮದುವೆಗಾಗಿ ನಾವು ಹೋಗಿ ನಾವು ಬಡ ಮಕ್ಕಳ ಹೆಣ್ಮಕ್ಕಳ ಮದುವೆಗೆ ನಾವು ಕೊಡ್ತಿದ್ದೆವು. ಒಂದು ದಿವಸ ಅನ್ಫಾರ್ಚುನೇಟ್ಲಿ ಒಂದು ದೊಡ್ಡ ಫ್ಯಾಮಿಲಿ ನಮಗೆ ಒಂದು ಆಹ್ವಾನ ಬಂತು. ಬಾವಾ ಟೈಲ್ಸ್ ನಿಮಗೆಲ್ಲ ಗೊತ್ತಿರ್ಬೋದು, ಅವರ ಮಗಳ ಮದುವೆಗೆ ನಮ್ಮನ್ನು ಆಹ್ವಾನಿಸಿದರು. ಅಲ್ಲಿ ಅವರು ನನ್ನನ್ನು ಲೇಡೀಸ್ ಸೆಕ್ಷನ್ಗೆ ಒಂದು ಹೆಡ್ ಆಗಿ ಇಟ್ಟರು. ಅದರಲ್ಲಿ ನನ್ನ ನನ್ನ ಕೈರವಕ್ಕೆ ನಾನು ಮಾಡುವಂಥ ಕೆಲಸ ನೋಡಿ ನನಗೆ ಹೇಳಿದರು, ನಿನಗೆ ನಾನು ಶಿಕಾರಿಪುರದಲ್ಲಿ ಒಂದು ಕೆಲಸ ಕೊಡ್ತೇನೆ, ನೀನು ಹೋಗಿ ಬರ್ತೀಯ ಅಂತ. ನಾನು ಹೇಳಿದೆ, ಅಮ್ಮ ನಮಗೆ ತುಂಬ ಕಷ್ಟ ಇದೆ ಮನೆಯಲ್ಲಿ, ನಮಗೆ ಕೊಡೋದಾದರೆ ಒಂದು ಸೌದಿಗೆ ಒಂದು ಹೋಗುವ ಒಂದು ನನಗೊಂದು ಆಸೆ ಇದೆ, ನಿಮ್ಮ ನಿಮ್ಮಲ್ಲಿ ಯಾರಾದರೂ ಇದ್ದರೆ ನನಗೆ ಒಂದು ದಾರಿ ಕೊಡಬೇಕಾಗಿ ಅವ್ರ ಹತ್ರ ವಿನಂತಿಸಿದ್ದೇನೆ. ಅವರಿಗಿಲ್ಲ, ಇಬ್ಬರೂ ಇಲ್ಲ, ತಂದೆ ಇಲ್ಲ, ಅವರು ಇಲ್ಲ. ರಿಯಾಜ್ ಬಾವರ ತಂದೆಯವರು ಮತ್ತು ತಾಯಿ, ಸ್ಪೆಷಲಿ ತಾಯಿಯವರು ನನಗೆ ಸಪೋರ್ಟ್ ಮಾಡಿದ್ದು. ಆದ್ದರಿಂದ ಅವರ ಅವರ ಆ ಒಂದು ಸಮ್ ಅದು ಅದಕ್ಕೆ ಅವರು ಇಮಿಡಿಯೇಟ್ಲಿ ಆ್ಯಕ್ಷನ್ ಮಾಡಿದರು. ನೀನು ಮರುದಿವಸನೇ ನನ್ನ ಮನೆಗೆ ಬಾ ಅಂತ. ಅಲ್ಲಿ ಮನೆಗೆ ಹೋದೆ, ಅವರೊಂದು ಇಂಟ್ರಡ್ಯೂಸ್ ಮಾಡಿದರು. ಅಲ್ಲಿ ಬಾಂಬೆಯಲ್ಲಿ ಅವರೊಬ್ಬರು ಇಲ್ಲಿಯ ಮೊದಲಿನ ತಹಸೀಲ್ದಾರರ ಮಗ ಒಂದು ಏಜೆಂಟಾಗಿ Bangalore ಇನಲ್ಲಿ ಕಾರ್ಯನಿರ್ವಹಿಸ್ತಿದ್ದರು. ಪಾಪ ಅವರಿಗೂ ಅಲ್ಲಿ ಅನ್ಯಾಯವಾಯಿತು. ನಾವು ಹೋದೆವು, ಅವರು ಹೋಗಿ ಅಲ್ಲಿಂದ ಮೂ ಆರು ತಿಂಗಳು ಬಾಂಬೆಯಲ್ಲಿ ಭಾರಿ ಕಷ್ಟಪಟ್ಟು ನಾವು ಕೊಟ್ಟ ಇದು ಫೈಲಾಗಿ ಫೈನಲಿ ಅವರ ಹಠ ತೊಟ್ಟು ನನ್ನನ್ನು ನೈನ್ಟೀನ್ ಸೆವೆಂಟಿ ನೈನ್ ಸೆಪ್ಟೆಂಬರ್ ಇಪ್ಪತ್ತ ಏಳನೇ ತಾರೀಕಿಗೆ ನಾನು ನನ್ನ ಪ್ರಯಾಣ ಸೌದಿ ಅರೇಬಿಯಾಕ್ಕೆ ಹೊರಟೆ. ತಂದೆ ತಾಯಿಯವರ ತಂಗಿಯರ ಬಿಟ್ಟು ಎಲ್ಲ ಹೊರೆಯನ್ನು ಹೊತ್ತು ಸೌದಿ ಅರೇಬಿಯಾದ ಪ್ರಯಾಣ ಮಾಡಿದೆ. ಆರು ತಿಂಗಳು ಬಾಂಬೆಯಲ್ಲಿದ್ದು ಸಹ ಆಗಿನ ಟೈಮಿನಲ್ಲಿ ಹೊಸ ಪಿಕ್ಚರ್ ಬಂದರೆ ನಾವು ಹೋಗಿ ಟಿಕೆಟ್ ಕಲೆಕ್ಟ್ ಮಾಡೋದು. ಏನಂದರೆ ನಮಗೆ ಅಷ್ಟು ಊಟಕ್ಕೆಲ್ಲ ಏನಿಲ್ಲ, ಏನಾದರೂ ಮಾಡಬೇಕಲ್ಲ, ಮನೆಗೂ ಕಳಿಸ್ಕೊಡ್ಬೇಕಲ್ಲ. ಆ ಪಿಕ್ಚರ್ ಬಂದನ್ನು ನಾವು ಟಿಕೆಟನ್ನು ಸೇಲ್ ಮಾಡಿ ಹಣದಿಂದ ಊಟ ಮತ್ತು ಉಪಚಾರ ಮತ್ತು ಮನೆಗೂ ಸಹ ಸ್ವಲ್ಪ ಕಳಿಸಿಕೊಡ್ತಾ ಇದ್ದೆವು. ಆರು ತಿಂಗಳ ನಂತರ ನನಗೆ ಆ ಚಾನ್ಸ್ ಸಿಕ್ತು. ಸೌದಿ ಅರೇಬಿಯಾದ ಕತೀಫಿನ ಪಯಣ ಬೆಳೆಸಿದೆವು ನಾವು. ಫಸ್ಟ್ ಟೈಮ್ I ನಾನು ವಿಮಾನದಲ್ಲಿ ಕೂತ್ಕೊಂಡಾಗ ಏನೇನೋ ಕನಸು ಕಾಣ್ತಿದ್ದೆ. ಆ ಕನಸು ಇವತ್ತು ಯಾವಾಗಲೂ ನಾನು ನೆನಪಡಿಸ್ತೇನೆ. ಅಲ್ಲಿಂದ ಪ್ರಯಾಣ ನನಗೆ ದಮಾಮಿಗೆ ಹೋಯಿತು. ಆ ದಮಾಮಿಂದ ನಮ್ಮನ್ನು ಕರ್ಕೊಂಡು ಬರಲಿಕ್ಕೆ ಒಬ್ಬರು ಸಿಯಾತ್, ಕತೀಫ್ ಸಿಯಾತ್ ಅಂತ ಸ್ಥಳದ ಅವರ ಓನರ್ ಬಂದರು. ನಮಗೆಲ್ಲ ಆವತ್ತು ರಾತ್ರಿ ನಾವು ಟೋಟಲಿ ಅಲ್ಲಿ ಹೋಗುವಾಗ ಎಂಟು ಜನ ನಾವು ಒಟ್ಟಿಗೆ ಒಂದೇ ಕಂಪ್ನಿಗೆ ಬಂದಿದ್ದು. ಅಲ್ಲಿ ರಾತ್ರಿ ನಮಗೆ ಒಂದು ಒಂದು ಬಿಲ್ಡಿಂಗ್ನಲ್ಲಿ ಒಂದು ರೂಮ್ ಕೊಟ್ಟರು. ಊಟ ಇಲ್ಲ, ನಾನು ನೋಡಿ ನಾವು ಹಸಿಯುತ್ತಾ ಇದ್ದೆವು. ಮತ್ತು ಆ ಒಂದು ಬಾರ್ಬೇಕು, ನಾವು ನಾನು ಯಾವಾಗಲೂ ಹೇಳ್ತೇನೆ ನರಕದ ಕೋಳಿ ಅಂತ, ಇದು ತಿರುಗುದು ನಮಗೆ ಗೊತ್ತಿಲ್ಲ ಅದೆಂಥದಂತ. ಅದನ್ನು ತಂದು ಕೋಳಿ ತಂದರು, ಅದನ್ನು ತಿಂದೆವು, ಮಲಗಿದೆವು. ಸು ಬೆಳಿಗ್ಗೆ ಹೇಳಿದರು ನೀವು ರೆಡಿಯಾಗಿ ಕೆಲಸಕ್ಕೆ ಹೋಗ್ಬೇಕಂತ. ನಾವು ಆ್ಯಕ್ಚುಲಿ ಹೋಗುವಾಗ ಏನೆಲ್ಲೋ ಸುಳ್ಳು ಅಲ್ಲಿ ಬಾಂಬೆಯಲ್ಲಿ ಸುಳ್ಳು ಹೇಳಿ ಹೋದೆ. ಏನಂದರೆ ನಾನೊಂದು ಟೈಲ್ ಫಿಕ್ಸರ್ ಆಗಿ ಹೋದೆ, ನನಗೆ ಟೈಲ್ ಅಂತದ್ದು ಗೊತ್ತಿಲ್ಲ. ಆದರೂ ಅಲ್ಲಿ ಅವನು ನಮ್ಮನ್ನು ಕರ್ಕೊಂಡು ಹೋಗಿ ಒಂದು ಕೆಲಸಕ್ಕೆ ಇದು ಮಾಡಿದ, ಟೈಲ್ ಫಿಕ್ಸರ್ ಟೆಸ್ಟ್ ಮಾಡಿದ, ಅಲ್ಲಿ ಫೈಲ್ ಆದೆ ನಾನು. ಮತ್ತು ಅವನು ಹೇಳಿದರು, ಇಲ್ಲ ನಿನಗೆ ಇನ್ನು ಇದು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ನೀನು ಲೇಬರ್ ಕೆಲಸ ಮಾಡಬೇಕಂತ. ನಾನು ಎಗ್ರಿ ಆದೆ, ಏನಂದರೆ ನಮ್ಮ ಕಷ್ಟ ಅಲ್ಲ. ನೀವು ಈಗ ನೋಡಿರ್ಬೋದು, ಈ ರಸ್ತೆಯಲ್ಲಿ ನಾವು ಕಾಂಕ್ರೀಟ್ ಹಾಕ್ತೇವೆ, ನೋಡ್ತಿದ್ದೀರಿ ನೀವು. ಆ ಕಾಂಕ್ರೀಟ್ ಒಬ್ಬರು ಆ ಇದು ಹಾಕೋದು ಮತ್ತು ಸಿಮೆಂಟ್ ಹೊರೆಯೋದು, ಆ ರೀತಿ ಅದನ್ನು ಇಟ್ಟು ಅದ ಅದರ ಅದರ ಬಂದಂಥ ಈ ಹೊರಗಿನ ಪ್ರಾಡಕ್ಟನ್ನು ಮೇಲೆ ನಾವು ಇಪ್ಪತ್ತು ಮಾಲಿಗೆ ಮೇಲೆ ಕರ್ಕೊಂಡು ತಕೊಂಡು ಹೋಗಿ ನಾವು ಅದೊಂದು ಕೆಲಸ ಸ್ಟಾರ್ಟ್ ಮಾಡಿದೆ. ಆವತ್ತು ಭಯಂಕರ ಭಯಾನಕ ನಮ್ಮ ಸ್ಥಿತಿ, ಎಲ್ಲರಿಗೂ ಅದೇ ಸ್ಥಿತಿ. ಎಂಟು ಜನರು ಇದ್ದರು, ಹೆಚ್ಚಿನವರು ನಮಗೆ ಲಕ್ಕಿಲಿ ಮೂರು ಜನ Mangalore ಇನವರು ಸಹ ಇದ್ದರು ಅದರಲ್ಲಿ. ಅದರ ಒಂದು ಅನುಭವ ಒಂದು ತಿಂಗಳು ನಾವು ಭಾರೀ ತುಂಬ ಕಷ್ಟಪಟ್ಟೆವು. ಆದರೆ ಆ ಆ ಸೌದಿ ಅವನಿಗೆ ನಮ್ಮಿಂದಾಗಿ ಏನು ಬೆನಿಫಿಟ್ ಸಿಗುವುದಿಲ್ಲ ಅಂತ ಅವನು ನೋಡ್ತಾ ಇದ್ದ. ಏನಂದರೆ ಪಾಪ ಅವನು ತುಂಬ ಕಷ್ಟಪಟ್ಟು ಇದು ಮಾಡಿದ್ದು, ಏನಂದರೆ ಖರ್ಚು ಮಾಡಿ ನಮ್ಮನ್ನು ಕರ್ಕೊಂಡೋದು. ನಮ್ಮ ಎಕ್ಸ್ಪೆಕ್ಟೇಷನ್ ಎಲ್ಲರೂ ಒಳ್ಳೆಯ ಒಂದು ಸ್ಕಿಲ್ಡ್ ಲೇಬರ್ ಆಗಿ ಬರ್ಬೋದು ಅಂತ ಹೇಳಿ ಕರ್ಕೊಂಡು ಹೋದರು. ಆದರೆ ಅನ್ಫ ಅನ್ಫಾರ್ಚುನೇಟ್ಲಿ ನಮಗೆ ಬರ್ ಹೋಗಬೇಕಿತ್ತು. ಆದರೆ ನಮ್ಮ ಈ ಸ್ಕಿಲ್ ಲೆವೆಲ್ ಇಲ್ಲದ ಕಾರಣ ನಮ್ಮನ್ನು ಲೇಬರಾಗಿ ಯೂಸ್ ಮಾಡಿದರು. ಅವನು ನಮ್ಮನ್ನು ಕಳಿಸಿಕೊಡಲಿಲ್ಲ. ಕಷ್ಟಪಟ್ಟು ನಾವೇನು ಮಾಡಿದೆವು, ರಾತ್ರಿ ಇದು ಸಂಬಳ ನನಗೆ ಅವರು ಹೇಳಿದರು ಒಂದು ಸಾವಿರದ ಇನ್ನೂರು ಹೇಳಿದ್ದಕ್ಕೆ ನಮ್ಮನ್ನು ಸಂಬಳ ಡೈರೆಕ್ಟ್ ಕಟ್ ಮಾಡಿ ಆರುನೂರು ರಿಯಾಲ್ ಅಂತ ಹೇಳಿದ. ಆಯಿತು ಅಂತ ಹೇಳಿದೆವು. ಆದ ನಂತರ ನಾವು ರಾತ್ರಿ ಆ ಕೆಲಸ ಮಾಡಿ ರಾತ್ರಿ ಬಂದು ಅಂಗಡಿ ಅಂಗಡಿಯಲ್ಲೆಲ್ಲ ಸಾಮಾನು ಲೋಡ್ ಮಾಡಲಿಕ್ಕೆ ಇರ್ತದೆ, ಅದಕ್ಕೆಲ್ಲ ನಾವು ಗ್ರೂಪಾಗಿ ಹೋಗೋದು. ಅಲ್ಲಿ ಹೋಗಿ ಅದನ್ನು ಅದರಲ್ಲಿ ಸಹ ಹಣ ಮಾಡಿ ಒಳ್ಳೆಯ ರೀತಿಯಲ್ಲಿ ನಾವು ಜೀವನ ತ ಮನೆಗೆ ಹಣ ಕಳಿಸಿಕೊಟ್ಟು ಮನೆಯವರು ಒಳ್ಳೆ ತೃಪ್ತಿಯಲ್ಲಿದ್ದರು. ಆದರೆ ನನ್ನ ತಾಯಿ ಮಾತ್ರ ಯಾವಾಗಲೂ ನನ್ನ ಮಿಸ್ಸಿಂಗ್ ಅವರಿಗೆ ಗೊತ್ತಾಗ್ತಿತ್ತು. ಆದರೂ ಅವರಿಗೆ ಒಳ್ಳೆಯ ಒಳ್ಳೆಯ ಉದ್ದೇಶ ಅಂದರೆ ನಾನು ಏಕೆ ಉದ್ದೇಶ ಬಂದಿದ್ದೆ ಅವರಿಗೆ ಸಮಜಾಯಿಸಿ ನನ್ನ ಕೆಲಸವನ್ನು ಮುಂದುವರಿಸ್ತಾ ಇದ್ದೆ. ಅನ್ ಅನ್ಫಾರ್ಚುನೇಟ್ಲಿ ಮೂರು ತಿಂಗಳ ನಂತರ ನಮಗೊಂದು ಸ್ಕೋಪ್ ಬಂತು. ನಮ್ಮ ಅವನ ಸ್ಪಾನ್ಸರ್ ಬಂದ, ನನಗೆ ನಾನು ಕಂಪ್ನಿ ಕ್ಲೋಸ್ ಮಾಡ್ತಾ ಇದ್ದೇನೆ, ನಿಮಗೆ ನಾನು ರಿಲೀಸ್ ಮಾಡ್ತಾ ಇದ್ದೇನೆ, ನೀವು ಎಲ್ಲಿಯಾದರೂ ಒಳ್ಳೆಯ ಕೆಲಸ ಹುಡ್ಕೊಂಡು ಹೋಗಂತ. ನಾನು ಹಾಗೆ ನಾನು ನನ್ನ ನೆನಪು ಆವಾಗ ಬಂತು ಏನಂದರೆ, ಇಲ್ಲಿ ನವಮಂಗಳೂರಿನಲ್ಲಿ ಬಂದರ್ನಲ್ಲಿ ನಾನು ಕೆಲಸ ಮಾಡಿದ ಒಂದು ಉತ್ತಮ ಕಂಪ್ನಿ ಅಲ್ಲಿಗೆ ಬಂದಿತ್ತು. ಆವಾಗ ನನ್ನ ಗುರ್ತ ಪರಿಚಯದವರಿದ್ದರು. ನಾನು ಅಲ್ಲಿ ಹೋಗಿ ಅವರ ಹತ್ರ ಮಾತಾಡಿ ಕೂಡಲೇ ನನ್ನನ್ನು ನೋಡದೆ ಏನಿಲ್ಲದೆ ಅದೇ ನನ್ನ ಟರ್ನಿಂಗ್ ಪಾಯಿಂಟ್ ಸೌದಿಯಲ್ಲಿ. ಇಲ್ಲಿ ಹೇಗೆ ಬೆಲ್ಲದ ಟರ್ನಿಂಗ್ ಪಾಯಿಂಟ್ ಇತ್ತು, ಆಗ ಅಲ್ಲಿ ಟರ್ನಿಂಗ್ ಪಾಯಿಂಟ್ ಆಯಿತು. ಅಲ್ಲಿ ಹೋಗಿ ನಾನು ನನ್ನ ನನ್ನ ಒಂದು ಡಿಮಾಂಡ್ ಇಟ್ಟೆ. ಆವಾಗ ಹೇಳಿದರು ಓಕೆ ಬಾ ಅಂತ. ಅಲ್ಲಿ ನನಗೆ ಸಂಬಳ one thousand no nine hundred ರಿಯಾಲ್ಗೆ ನನಗೆ ಇದಾಯಿತು. ನಾನು ಹೋಗಿ ಅಲ್ಲಿಗೆ ವಿದಿನ್ ಒನ್ ವೀಕ್ನಲ್ಲಿ ಜಾಯ್ನ್ ಆದೆ ಇನ್ಶಾ. ಅದರ ಅದರ ನಂತರ ನಾನು ಐದು ವರ್ಷ ಅಲ್ಲಿ ಡ್ರೆಜ್ಜಿಂಗ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಒಳ್ಳೆಯ ರೀತಿಯಲ್ಲಿ ಒಂದು ಡ್ರೆಜ್ಜಿಂಗ್ ಅಂದರೆ ಮೆರಿನ್ ಸರ್ವೆ. ಮೆರಿನ್ ಸರ್ವೆ ಅಂದರೆ ಬೆಳಿಗ್ಗೆ ಆ ನಾಲ್ಕು ಗಂಟೆ ಹೋಗಿ ನಾವು ಡ್ರೆಜ್ಜರಿಗೆ ಪಾಯಿಂಟ್ ಕೊಡಬೇಕು. ಕೊಡಬೇಕಾದ್ರೆ ನಾವು ಒಟ್ಟಿಗೆ ಹೋಗಿ ಒಂದು ಡೈರೆಕ್ಷನ್ ಕೊಡಬೇಕಾದ್ರೆ ನಾನು ಅವರೊಟ್ಟಿಗೆ ಹೆಲ್ಪರಾಗಿ ಹೋಗಿ ಕೆಲಸ ಮಾಡಿ ಒಳ್ಳೆಯ ಒಳ್ಳೆಯ ಒಂದು ಹೆಸರು ಕಳಿಸಿಕೊಟ್ಟೆ. ಅದರ ನಂತರ ನೈನ್ಟೀನ್ ಏಯ್ಟಿ ಫೈಯಲ್ಲಿ ನಮ್ಮ ಕಂಪನಿ ಡ್ರೆಜ್ಜಿಂಗ್ ಟೋಟಲಿ ಜುಬೈಲ್ ಜುಬೈಲ್ ಎಂಬ ಊರಲ್ಲಿ, ಅಂದರೆ ನಾನು ಹೋಗುವಾಗ ಜುಬೈಲ್ನಲ್ಲಿ ಏನೂ ಇರಲಿಲ್ಲ, ಖಾಲಿ ಒಂದು ರಿಫೈನರಿ ಇತ್ತು. ಅದರ ನಂತರ ಈ ಡ್ರೆಜ್ಜಿಂಗ್ನ ನಮ್ಮ ಎಲ್ಲ ಡೆವಲಪ್ಮೆಂಟ್ ಆದ ನಂತರ ಒಂದೊಂದು ಪೆಟ್ರೋಕೆಮಿಕಲ್ ಸ್ಟಾರ್ಟ್ ಆಯಿತು ಅಲ್ಲಿ. ನಮ್ಮ ಕಂಪನಿ ಮೌರಿಕ್ ಇಂಟರ್ನ್ಯಾಷನಲ್ ಅಂತ ಅವರು ನೈನ್ಟೀನ್ ಏಯ್ಟಿ ಫೈವ್ ಏಯ್ಟಿ ಫೈಯಲ್ಲಿ ತಮ್ಮ ಇಂಡಸ್ಟ್ರಿಯಲ್ ಸರ್ವಿಸ್ ಸ್ಟಾರ್ಟ್ ಮಾಡಿದರು. ಅದರಲ್ಲಿ ನಮ್ಮ ಡ್ರಡ್ಜಿಂಗ್ ಕಂಪನಿಯ ಟೋಟಲ್ ಮಂಗಳೂರಿನವರು, ಅಂದರೆ ಅಲ್ವರಿಸ್ ಥಾಮಸ್ನವರೇ ಕಲಿಸಿಕೊಟ್ಟದ್ದು ಅಲ್ಲಿಗೆ, ಮಂಗಳೂರಿಗೆ. ಮಂಗಳೂರಿಂದ more than one thousand two hundred employee ಇದ್ದರು. ಅಲ್ಲಿಂದರೆ ನವ ಮಂಗಳೂರಿನ ಎಂಪ್ಲಾಯ್ ಎಕ್ಸ್ಪೀರಿಯನ್ಸಿಂದ ಅಲ್ಲಿಗೆ ಹೋಗಿದ್ದರು. ಆದ ಕಾರಣ ಅದರಲ್ಲಿ ನಾನು ಅಲ್ಲಿಂದ ಲೋಕಲಿ ಜಾಯ್ನ್ ಆದವನು. ಅದರಲ್ಲಿ ಒನ್ ತೌಸಂಡ್ ಟೂ ಹಂಡ್ರೆಡ್ನಲ್ಲಿ ಹಂಡ್ರೆಡ್ ಜನ ಸೆಲೆಕ್ಟ್ ಆದರು. ಆ ಹಂಡ್ರೆಡ್ ಜನದಲ್ಲಿ ನಾನು ಒಬ್ಬ, ನನ್ನನ್ನು ಬಿಡಲಿಲ್ಲ ಅವರು. ಆದ ಕಾರಣದಿಂದ ಅದೊಂದು ಸಕ್ಸಸ್ ಆಯಿತು. ಮತ್ತು ನಾವು ತುಂಬ ಒಂದು ಏಯ್ಟಿ ಫೈವಿಂದ ಏಯ್ಟಿ ಸಿಕ್ಸ್ವರೆಗೆ ತುಂಬ ಒಂದು ಕಷ್ಟದ ಕಾಲ, ಅಂದರೆ ಆ ಕಂಪನಿ ಸ್ಟಾರ್ಟ್ ಆಗಿ ಇಂಡಸ್ಟ್ರಿಯಲ್ಲಿ ಸ್ಟಾರ್ಟ್ ಮಾಡುವಾಗ ತುಂಬ ಕಷ್ಟದ ಕೋರಿಯಲ್ಲಿ ಕೆಲಸ ಮಾಡಲಿಕ್ಕೆ ಬಂತು, ತುಂಬ ಕಷ್ಟದ ಸಹ ಟೈಮ್ ಬಂತು, ಅದು ಭಾರಿ ಕಷ್ಟದ ಟೈಮ್. ಅದರಿಂದ ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಆಯಿಲ್ ಆ್ಯಂಡ್ ಗ್ಯಾಸ್ ಪೆಟ್ರೋಕೆಮಿಕಲ್ನಲ್ಲಿ ನಮಗೆ ಮೊತ್ತ ಮೊದಲನೇದಾಗಿ ಕೆಲಸ ಒಂದು ಸ್ಟಾರ್ಟ್ ಮಾಡಿದ್ದು. ಒಂದು ಹೊಸ ಕಂಪನಿ ಬಂತು, ಮೌರಿಕ್ ಇಂಟರ್ನ್ಯಾಷನಲ್ ಅಂತ. ಆ ಮೌರಿಕ್ ಇಂಟರ್ನ್ಯಾಷನಲ್ ಇವತ್ತಿನ ಆ ನನ್ನ ಒಂದು ಟೋಟಲ್ ಟರ್ನಿಂಗ್ ಪಾಯಿಂಟ್. ನಾನೊಂದು ನನ್ನ ಹಾರ್ಡ್ ವರ್ಕ್, ನನ್ನ ಶ್ರಮ ಮತ್ತು ನನ್ನ ಡೆಡಿಕೇಶನ್ ಟು the company, ಏನಂದರೆ ನಾನು ಕೊಡುವಂಥ ಒಂದು ಶ್ರಮ ರಿಯಲಿ ಅದನ್ನು ನೋಡಿ ನನ್ನನ್ನು ನಾವು ಹದಿಮೂರು ಜನ ಸೆಲೆಕ್ಟ್ ಆದೆವು. ಎಲ್ಲಿಗೆ? ನೆದರ್ಲ್ಯಾಂಡಿಗೆ, ಹಾಲೆಂಡಿಗೆ ಟ್ರೈನಿಂಗ್ಗೆ ಕಲ್ಕೊಂಡು I E S ಅಂತ, I E S ಅಂತ inert entry specialist. I E S ಅಂದರೆ ಇನರ್ಟ್ ಎಂಟ್ರಿ ಸ್ಪೆಷಲಿಸ್ಟ್. ಅದಕ್ಕೆ ನೈನ್ಟೀನ್ ನೈಂಟಿ ಒನ್ನಲ್ಲಿ ನಾವು ಅಲ್ಲಿ ಹೋದ್ದು. ಅಲ್ಲಿ ನಾವು ಟ್ರೈನಿಂಗ್ ಹೋದೆವು ಕಪೇಲ ಅಂತ ರೊಟರ್ಡಾಮಲ್ಲಿ. ಟ್ರೈನಿಂಗ್ ಹೋಗುವಾಗ ಅಂದರೆ ಇನರ್ಟ್ ಎಂಟ್ರಿ ಸ್ಪೆಷಲಿಸ್ಟ್ ಅಂದರೆ ಈಗ ನಾವು ಇಲ್ಲಿ ಇರುವುದೆಲ್ಲ twenty one percent oxygen, seventy nine percent nitrogen ತೆಗೆದು ನಾವು ಆ ಮಾಡುವಂಥ ಟ್ರೈನಿಂಗ್ ಏನಂದರೆ ಡೈವಿಂಗ್ ಮಾಡೋದು, ಅಂದರೆ ಝೀರೋ ಆಕ್ಸಿಜನ್, ಅಂದರೆ ಇನರ್ಟ್ ಎಂಟ್ರಿ ಅಂದರೆ ಇನರ್ಟ್ ಗ್ಯಾಸ್ ಅಂದರೆ ಅದು ಪಾಯ್ಸನಸ್ ಗ್ಯಾಸ್. ಆ ಅದರ ಒಂದು ಪ್ರಾಕ್ಟೀಸ್ಗಾಗಿ ನಾವು ಅಂದರೆ ಎಲ್ಲ ಪೆಟ್ರೋಕೆಮಿಕಲ್ ರಿಫೈನರಿಯಲ್ಲಿ ಮಸ್ಟ್ ರಿಯಾಕ್ಟ್ರಿಗೆ ರಿಯಾಕ್ಟರ್ನ ಒಳಗಡೆ ಹೋಗಬೇಕಾದ್ರೆ ಇನರ್ಟ್ ಎಂಟ್ರಿ ಮಸ್ಟ್ ಬೇಕಾಗ್ತದೆ. ಅದ ಒಂದು ಟ್ರೈನಿಂಗ್ ಮಾಡಿ ಒಳ್ಳೆಯ ಒಂದು ಸಕ್ಸಸ್ ಆಗಿ ನಾನು ಒಂದು ವರ್ಕರ್ ಆಗಿ ಬಂದೆ. ಮತ್ತು ನನ್ನ career every three months promotion, every three months promotion, every three months promotion ಆಗಿ ನೈನ್ಟೀನ್ ನೈನ್ಟೀನ್ ನೈಂಟಿ ಏಯ್ಟಲ್ಲಿ ನೈನ್ಟೀನ್ ನೈಂಟಿ ಏಯ್ಟಲ್ಲಿ ನನ್ನ ಸಕ್ಸಸ್ ಒಂದು ಒಂದು ಕಂಪ್ನಿಯಲ್ಲಿ ಒಂದು ಟಾಪ್ ಲೆವೆಲಲ್ಲಿ ಬಂದು ನಿಂತೆ. ಅದರ ನಂತರ ನನ್ನ ಲೈಫ್ ಕಂಪ್ಲೀಟ್ಲಿ ಚೇಂಜ್. ನನ್ನ ನನ್ನ ಕಂಪ್ನಿಯಲ್ಲಿ ಅದರ ಅದರ ಕಂಪ್ನಿಯ ಹೆಸರೇ ಅನಬೀಬ್ ಅಂತ ಈಗಲೂ ಇದೆ. ಅಲ್ಲಿ ಆವಾಗ ನಾವು ಇರುವಾಗ ಇದ್ದದ್ದು ಖಾಲಿ ಹದಿಮೂರು ಜನ ಸ್ಟಾರ್ಟ್ ಮಾಡಿದಂಥ ಕಂಪ್ನಿ. ನಾನು ಕಂಪ್ನಿಯಿಂದ ಬಿಟ್ಟು ಬರುವಾಗ ನಾವು ಆರು ಸಾವಿರ ಜನರಿಗೆ ಉದ್ಯೋಗ ಕೊಟ್ಟಂಥ ಕಂಪ್ನಿ ಅದು. ನಮ್ಮ ಶ್ರಮ, ನಮ್ಮ ಇದರಿಂದಾಗಿ ನಾವು ಮಾಡಿದಂಥ ಶ್ರಮದಿಂದ ಸಕ್ಸಸ್ಫುಲ್ಲಾಗಿ ನಾವು ಆ ಕಂಪ್ನಿಯನ್ನು ಮುಂದುವರಿಸಿದ್ದೇವೆ. ಒಳ್ಳೆ ಡೆಡಿಕೇಶನ್ ಕೊಟ್ಟಿದ್ದೇವೆ, ಒಳ್ಳೆ ನಿಯತ್ತಿನಿಂದ ಕೆಲಸ ಮಾಡಿದ್ದೇವೆ. ಮೂವತ್ತು ವರ್ಷ ಅಲ್ಲಿಂದ ಅಲ್ಲಿ ನಾನು ಕೆಲಸ ಮಾಡಿದ್ದೆ. ನೈನ್ಟೀನ್ ಸೆವೆಂಟಿ ನೈನ್ ಅಂದರೆ ಒಂದು ವರ್ಷ ನಾನು ಅಲ್ಲಿ ಬೇರೆ ಕಡೆಯಿಂದ ಕಾರಣದ ಮೂವತ್ತು ವರ್ಷ ಆ ಕಂಪನಿಯಲ್ಲಿ ಒಳ್ಳೆ ಒಂದು ದಿಲ್ಸೆ ಏನಂದರೆ ಹೃದಯವಂತವಾಗಿ ಕೆಲಸ ಮಾಡಿ ಅದನ್ನು ಸಕ್ಸಸ್ ಮಾಡಿ ತೋರಿಸಿದ್ದೇವೆ. ನಮ್ಮ ಊರಿನವರಿಗೂ ತುಂಬ ಜನರಿಗೆ ನಾವು ಕೆಲಸ ಅದರಲ್ಲಿ ಇರುವಾಗಲೂ ಊರಿನವರಿಗೆ, ನಮ್ಮ ಮಂಗಳೂರಿನವರಿಗೆ ಸ್ಪೆಷಲಿ ನಾವು ಕರ್ಕೊಂಡು ಹೋಗಿ ಕೆಲಸ ಕೊಟ್ಟಿದ್ದೇವೆ. ಅಲ್ಲಿಂದ ನಾನು ಒಂದು ಪ್ಲಾನ್ ಮಾಡಿದೆ. ನನ್ನ ನನ್ನ ಬ್ರೈನ್ ಹೇಳ್ತಾ ಇತ್ತು, ನಾನು ಏನು ನಾನು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೇನೆ, ಇಷ್ಟು ಒಳ್ಳೆಯ ಒಂದು ಕೆಲಸ ಮಾಡಿ ನನಗೂ ಒಂದು ಸಾಧಕ ಮಾಡಲೇ ಸಾಧನೆ ಮಾಡಲೇಬೇಕು, ನನಗೆ ಇಂತಹದ್ದೇ ಒಂದು ಕಂಪ್ನಿ ಮಾಡಬೇಕಂತ ಛಲ ಇಟ್ಟಿದ್ದೆ. ಯಾವಾಗಲೂ ಕಾಲಮ್ ಫ್ಲೇಯರ್ ಕಾಲಮ್, ನಿಮಗೆ ಫ್ಲೇರ್ ಗೊತ್ತಿರ್ಬೋದು. ಫ್ಲೇರ್ ಅಂದರೆ ಎಮ್ ಆರ್ ಪಿಯಲ್ಲಿ ಅವು ಉರಿತದಲ್ಲ ಬೆಂಕಿ, ಹೈಡ್ರೋಕಾರ್ಬನನ್ನು ಬರ್ನ್ ಮಾಡ್ತಾರೆ. ಅದರ ಅದರ ಮೇಲ್ಗಡೆ ಹೋಗಿ ನಾವು ಯಾವತ್ತೂ ಪ್ರಾರ್ಥನೆ ಮಾಡ್ತೀವಿ, ದೇವರೇ ನನಗೂ ಸಹ ಒಂದು ಒಳ್ಳೆಯ ಒಂದು ಇದು ಕೊಡು ಅಂತ. ಅವರು ಅದನ್ನು ರಿಯಲಿ ನನಗೆ ಆ ಪ್ರಾರ್ಥನೆ ಸಕ್ಸಸ್ ಆಗಿ ಸಿಕ್ತು. ಟೂ ತೌಸಂಡ್ ಟೆನ್ನಲ್ಲಿ ನಾನು ಆ ಕಂಪನಿಯ ಬಿಟ್ಟು ಹೊರಗಡೆ ಬಂದೆ. ಹೊರಗಡೆ ಬಂದು ದುಬಾಯಲ್ಲಿ ಒಂದು ಟೀಮ್ ಮಾಡಿದೆ. ನನ್ನ ತಮ್ಮ ಮತ್ತು ಈಗ ಈಗಿನ ದುಬಾಯಿಯ ಫೋರ್ಬ್ಸ್ ನಂಬರ್ ಫೋರ್ನಲ್ಲಿದ್ದಾರೆ ಮಿಸ್ಟರ್ ಪಿಂಟೋ ಅಂತ ಅವರು. ಅವರನ್ನು ಅವರು ನನ್ನ ಆತ್ಮೀಯರು. ಅವರಿಗೇನೆಂದರೆ ನಾನು ನಾನು ಎಕ್ಸ್ ಕಂಪ್ನಿಯಲ್ಲಿ ಇರುವಾಗ ಅವರಿಗೂ ಸಹ ನಾನು ತುಂಬ ಸಪೋರ್ಟ್ ಮಾಡ್ತಿದ್ದೆ. ಅವರು ಅದನ್ನು ನನ್ನನ್ನು ನನ್ನ ಒಂದು ಡೆಡಿಕೇಶನ್, ನನ್ನ ಒಂದು ಆತ್ಮೀಯತೆ ನೋಡಿ ಅವರು ನನ್ನೊಟ್ಟಿಗೆ ಕೈ ಜೋಡಿಸಿದರು, ನಾನು ಇದ್ದೇನೆ ನಿನ್ನೊಟ್ಟಿಗೆ ಅಂತ. ಆವಾಗ ಒಂದು ದುಬಾಯಲ್ಲಿ ನಾವೊಂದು ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದೆ. ನಮ್ಮ ಪ್ಲ್ಯಾನ್ ಮುಂದೇನು ಅಂತ ಪ್ಲ್ಯಾನ್ ನನ್ನ ಹತ್ರ ಇತ್ತು. ನಾವು ಒಂದು ಒಳ್ಳೆಯ ಟೀಮ್ ಮಾಡಿ ದುಬಾಯಲ್ಲಿ ನಾವು ಟೋಟಲ್ ಪ್ಲ್ಯಾನಿಂಗ್ ಮಾಡಿದೆವು. ನಮ್ಮ ಕಂಪ್ನಿ ಹೆಸರು ಮುಝೈನ್ ಅಂತ. ಆ ಮುಝೈನ್ನಲ್ಲಿ ನಾವು ಅಂದರೆ ಮುಝೈನ್ ಮುಂಚೆ ನನ್ನ ಮಗ ರನ್ ಮಾಡ್ತಾಯಿದ್ದ, ನೈನ್ಟೀನ್ ನೈಂಟಿ ಏಯ್ಟಿಂದ ಟ್ಯಾಲೆಂಟ್ ಅಕ್ವಿಸಿಷನ್ ಮಾಡ್ತಿದ್ದ. ಅದನ್ನು ಬಿಟ್ಟು ನಾವು ನಾನು ಏನು ಮಾಡಿದೆ, ಇಂಡಸ್ಟ್ರಿಯಲ್ ಸರ್ವಿಸಸಿಗೆ ಮೂರು ಜನ ಒಂದು ಕಂಪ್ನಿ ಇಟ್ಟು ಅಲ್ ಮುಝೈನ್ ಕಂಪ್ನಿ ಅಂತ ಸ್ಟಾರ್ಟ್ ಮಾಡಿ ಅದನ್ನು ದುಬಾಯಲ್ಲಿ ಪ್ರಿಪೇರ್ ಮಾಡಿ ನನ್ನ ಆ ಆ ಮೂವತ್ತು ವರ್ಷದ ಅನುಭವವನ್ನು ಎಲ್ಲ ಸಾಬಿಕ್ ಇಂಡಸ್ಟ್ರಿ ಆಗಲಿ, ಆರಂಭ ಅಂದರೆ ಸೌದಿ ಅರೇಬಿಯಾದಲ್ಲಿ ಟೂ ಎರಡೇ ಇಂಡಸ್ಟ್ರಿ ಇರುತ್ತೆ, ಒಂದು ಸಾಬಿಕ್ ಪೆಟ್ರೋಕೆಮಿಕಲ್ಸ್, ಇನ್ನೊಂದು Aramco refineries, down stream and up stream. ಆದ ಕಾರಣದಿಂದ ಅವರ ಆ ಅವರ ಒಂದು ನೆಟ್ವರ್ಕ್ ನಾನು ಗಳಿಸಿದ್ದೆ. ನೆಟ್ವರ್ಕ್ನಲ್ಲಿ ಒಳ್ಳೆಯ ಒಂದು ಆತ್ಮೀಯತೆಯನ್ನು ಬೆಳೆಸಿದ್ದೆ ಅವರೊಟ್ಟಿಗೆ. ಏನಂದರೆ ಕೆಲಸ ಮಾಡುವಾಗ ಒಂದು ಆತ್ಮೀಯತೆ ಇರಬೇಕು, ಎಲ್ಲರ ಹತ್ರ ಒಳ್ಳೆ ಪ್ರೀತಿ ವಾತ್ಸಲ್ಯದಿಂದ ಇರಬೇಕು. ಕೆಲಸ ನಮ್ಮದು ಒಂದೇ ಒಂದು ಟಾರ್ಗೆಟ್ ಇತ್ತು ಅಂದರೆ ಸೇಫ್ಟಿ, ಕ್ವಾಲಿಟಿ ಆ್ಯಂಡ್ ಕಮಿಟ್ಮೆಂಟ್. ಮೂರು ಯಾವಾಗಲೂ ನಾವು ತಪ್ತಾ ಇರಲಿಲ್ಲ, ಯಾವತ್ತೂ ನಾವು ತಪ್ತಿರಲಿಲ್ಲ. ಆದ ಕಾರಣದಿಂದ ಸೇಫ್ಟಿ, ಕ್ವಾಲಿಟಿ, ಕಮಿಟ್ಮೆಂಟಿಂದಾಗಿ ನನ್ನ ಹೆಸರು ಯಾವಾಗಲೂ ಯಾವ ಕೆಲಸ ಸಿಕ್ಕುದಾದರೂ, ಯಾವ ಪ್ಲಾ ಪೆಟ್ರೋಕೆಮಿಕಲ್ ಕೆಲಸ ಆದರೂ ನನ್ನ ಹೆಸರು ಬರೆದು ಪಿ ಯು ಅವರೇ ಬೇಕು ಅಂತ. ಝಕರಿಯಾ ಎಷ್ಟು ಮಿಲಿಯನ್ ಆದರೂ Zakaria project manager, okay, then we will give you the P U. ಹಾಗೆ ಒಂದು ಅಷ್ಟರವರೆಗೆ ನನ್ನನ್ನು ನನ್ನನ್ನು ಪ್ರೇರೇಪಿಸ್ತಿದ್ರು. ಅದೇ ಅದರಿಂದಾಗಿ ನನಗೆ ತುಂಬ ಒಂದು ಒಂದು ಚಾನ್ಸ್ ಸಿಕ್ತೇನೆಂದರೆ ಈ ಕಂಪನಿ ಮಾಡುವಾಗ ಮೂವತ್ತು ವರ್ಷದ ಅನುಭವ ಮತ್ತೊಂದು ಹೊಸ ಕಂಪನಿಯ ಎಂಟ್ರಿ. ಆದರೆ ಒಂದು ಹೊಸ ಕಂಪ್ನಿ ಎಂಟ್ರಿ ಮಾಡುವಾಗ ಸ್ವಲ್ಪ ಕಷ್ಟ. ಆದರೆ ನನ್ನ ಫೇಸ್ ವ್ಯಾಲ್ಯೂ ಕೊಟ್ಟು ನಾವು ಸ್ಟಾರ್ಟ್ ಮಾಡಿದ್ದೆವು company. It's really going very good. ಅದರ ನಂತರ ನನಗೆ ಕೆಲಸದ ಕೆಲಸ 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 ಸಿಕ್ಕಿ ಈಗ ಸೆವೆನ್ ತೌಸಂಡ್ ಎಂಪ್ಲಾಯಿಯ ಒಂದು ಮಾಲಕನಾಗಿ ಬೆಳೆದಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ, ತಂದೆ ತಾಯಿಯ ತಂದೆ ತಾಯಿಯವರ ಆರೈಕೆ, ಅವರ ಅವರ ಹರಕೆ ಎಲ್ಲ ಒಂದು ಇದರಿಂದಾಗಿ ನಾನು ಬೆಳೆದಿದ್ದೇನೆ. ಈ ಮೋಸ್ಟ್ಲಿ ನಾನು ನಮ್ಮ ಈ ಸೆವೆನ್ ತೌಸಂಡ್ ಎಂಪ್ಲಾಯ್ನಲ್ಲಿ ಮೆಜಾರಿಟಿ ನಮ್ಮ ಮಂಗಳೂರಿನವರು, Dakshina kannada ಜಿಲ್ಲೆ, ಉಡುಪಿ ಜಿಲ್ಲೆ, ಎಲ್ಲ ಜಿಲ್ಲೆಯವರು ಇದ್ದಾರೆ. ಹಾಗೂ ಟೋಟಲ್ ಇಂಡಿಯಾದವರಿದ್ದಾರೆ, ಅಮೇರಿಕನ್ಸ್ ಇದ್ದಾರೆ, ಸೌತ್ ಆಫ್ರಿಕನ್ಸ್ ಇದ್ದಾರೆ, ಬಾಂಗ್ಲಾದೇಶ್ನವರಿದ್ದಾರೆ, ಪಾಕಿಸ್ತಾನದವರು ಇದ್ದಾರೆ, ಮತ್ತು ಫಿಲಿಪೀನ್ಸ್ನವರಿದ್ದಾರೆ, ಯಮನ್ನವರಿದ್ದಾರೆ, ತುಂಬ ಕಂಟ್ರಿಯವರು ನನ್ನೊಟ್ಟಿಗೆ, ಈಜಿಪ್ಟ್ನವರಿದ್ದಾರೆ. ಎಲ್ಲರೂ ನನ್ನೊಟ್ಟಿಗೆ ಆತ್ಮೀಯತೆಯಿಂದ ಕೆಲಸ ಮಾಡ್ತಿದ್ರು. ಈಗಲೂ ಯಾರು ಹೋಗಲಿಕ್ಕೆ ಬಯಸುವುದೇ ಇಲ್ಲ. ಏನಂದರೆ ರಿಟೈರ್ಮೆಂಟ್ ಆಗುವಾಗಲೂ ಅವರಿಗೆ ಹೋಗುವ ಒಂದು ಆಸೆನೇ ಇಲ್ಲ. ಅಷ್ಟು ನಾವು ಒಳ್ಳೆಯ ರೀತಿಯಲ್ಲಿ ನಮ್ಮ ವರ್ಕರ್ಸ್, ನಾನು ವರ್ಕರ್ಸ್ ಅಂತ ಹೇಳಲೇ ಇಲ್ಲ ಅಷ್ಟರವರೆಗೆ. ನನ್ನ ನನ್ನ ಸಕ್ಸಸ್ ಅವರಿಂದಾಗಿ, ಅವರು ನನ್ನ ಪಾರ್ಟ್ನರ್ ಆಗಿ. ನಾನು ಯಾವಾಗಲೂ ಹೇಳುವಾಗ ನೀವು ನಮ್ಮ ಪಾರ್ಟ್ನರ್, ನೀವು ನನ್ನ ವರ್ಕರ್ಸ್ ಅಲ್ಲ, ನಿಮ್ಮ ಸಕ್ಸಸ್ ನನ್ನ ಸಕ್ಸಸ್, ನನ್ನ ಸಕ್ಸಸ್ ನಿಮ್ಮ ಸಕ್ಸಸ್ ಅಂತೇಳಿ ಅವರನ್ನು ಹುರಿದುಂಬಿಸೋದು, ಅವರಿಗೆ ಒಳ್ಳೆಯ ಧೈರ್ಯ ಕೊಡೋದು, ಡೆಡಿಕೇಶನ್ ಮಾಡೋದು, ಹೇಗೆ ಮಾಡಬೇಕಂತ ಎಲ್ಲ ಟ್ರೈನಿಂಗ್ ಕೊಡೋದೆಲ್ಲ ನನ್ನ ಒಂದು ಮುಖ್ಯ ಒಂದು ಇದಾಗಿತ್ತು. ನನ್ನ ಉದ್ದೇಶ, ನಾನು ಕಷ್ಟಪಟ್ಟು ಬಂದವನು, ಇಷ್ಟರವರೆಗೆ ನನಗೆ ದೇವರು ಒಳ್ಳೆಯ ಒಂದೊಂದು ಸ್ಟೆಪ್ ಸ್ಟೆಪ್ ಆಗಿ ಕರ್ಕೊಂಡು ಹೋಗಿದ್ದಾನೆ. ಆ ಒಂದು ಸ್ಟೆಪ್ಪನ್ನು ನಾವು ಏನಂದರೆ ದೇವರು ನಮಗೆ ಕಲಿಸಿಕೊಟ್ಟದ್ದು ಒಂದೇ ಒಂದು ಉದ್ಯ, ನೀನು ನನಗಾಗಿ ಏನು ಮಾಡಿದೆ ಅಂತ, ಪರರಿಗೆ ಏನು ಮಾಡಿದೆ ಅಂತ, ಅಂಥ ಒಂದು ಹವ್ಯಾಸ ಇಟ್ಟು ನಾನು ನನ್ನ ನನ್ನಿಂದಾಗಿ ಸಮಾಜಮುಖಿ ಕಾರ್ಯಕ್ರಮವನ್ನು ತೊಡಗಿದೆ. ಆ ಅದೇ ಸಮಾಜಮುಖಿ ಕಾರ್ಯಕ್ರಮ ಇವತ್ತು ನನಗೆ ಅರವತ್ತೇಳು ವರ್ಷ, ಸ್ಟಿಲ್ ಯಂಗ್ ಆಗಿದ್ದೇನೆ. ನಾನು ರಿಟೈರ್ಮೆಂಟಿಗೆ ಎಗ್ರಿ ಆಗೋದಿಲ್ಲ. ದೇವರು ಯಾವಾಗ ಕರೀತಾನೆ I am ready. ನನ್ನ ನಾನು ಮಾಡಿದ ಸಾಧನೆ, ನಾನು ಮಾಡಿದಂಥ ಒಳ್ಳೆಯ ಒಳ್ಳೆಯ ಕಾರ್ಯ, ಅದು ಅದು ದೇವರು ಮೆಚ್ಚುವಂಥ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಇನ್ನು ನಮ್ಮ ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ರಾಷ್ಟ್ರಕ್ಕೆ ನನ್ನಿಂದಾಗುವ ಏನಾದರೂ ಒಂದು ಇದ್ದಿದ್ದರೆ ನಾನು ಮಾಡಬೇಕಂತ ಸಾಧನೆ ಮಾಡ್ತಾ ಇದ್ದೇನೆ. ಆಗ ಕನೆಕ್ಷನ್ ಮಾಡ್ತಾ ಇದ್ದೇನೆ. ನೆಟ್ವರ್ಕ್ ವಿತ್ ನೆಟ್ವರ್ಕ್ ಏನಂದರೆ ದೇವರು ಕೊಡ್ತಾ ಇದ್ದೇನೆ, ಅದಕ್ಕೆ ನೆಟ್ವರ್ಕ್ ಯೂಸ್ ಮಾಡಬೇಕು, ಆದರೆ ಅದೇ ರೀತಿ ನೆಟ್ವರ್ಕ್ ಮಾಡಬೇಕು. ಆದ ಕಾರಣದಿಂದಾಗಿ ನನಗೆ ಏನಂದರೆ ತುಂಬ ಸಂತೋಷದ ದಿನ. ಕಷ್ಟಪಟ್ಟರೆ ಸುಖ, ಇಲ್ಲದ್ರೆ ಸಾಧ್ಯನೇ ಇಲ್ಲ. ಮತ್ತು ಇನ್ನೊಂದು ಏನಂದರೆ ದಾನ ಮಾಡಿ ಕೆಟ್ಟವರು ಯಾರೂ ಇಲ್ಲ. ನಾನು ಬರುವಾಗ ಹೇಗೆ ನಾನು ಸೌದಿಗೆ ಪ್ರಯಾಣ ಮಾಡಿದ್ದೇನೆ, ನಾನು ಬರುವಾಗ ಖಾಲಿ ನೇಕೆಡಾಗಿ ಬರ್ತಾ ಇದ್ದೇನೆ, ಹೋಗುವಾಗಲೂ ನೇಕೆಡ್, ಏನೂ ಇಲ್ಲ, ತೆಕ್ಕೊಂಡು ತೆಕ್ಕೊಂಡು ಹೋಗುವುದಿಲ್ಲ. ಅದರಲ್ಲಿ ಆ ಮೂರು ದಿವಸದ ಅಂಚಿನಲ್ಲಿ ನನಗೆ ಬೇಕಾದ್ದು ಒಂದೇ ಒಂದಂದರೆ ಒಳ್ಳೆತನ, ಆತ್ಮೀಯತೆ, ಪ್ರೀತಿ, ವಾತ್ಸಲ್ಯ, ಸೌಹಾರ್ದ, ನಮ್ಮ ಎಲ್ಲರನ್ನು ಸೌಹಾರ್ದದಿಂದ ಪ್ರೀತಿ ವಾತ್ಸಲ್ಯದಿಂದ ಬಾಳಬೇಕು. ನಾವೆಲ್ಲರೂ ಒಂದಾಗಬೇಕು. ನಾವು ಅಕ್ಕ ತಂಗಿಯಂದರು, ಸಹೋದರ ಸಹೋದರಿಯಂತೆ ನಮ್ಮ ಜಿಲ್ಲೆಯಲ್ಲಿ ಅದನ್ನೊಂದು ಮಾಡಲಿಕ್ಕೆ ನಾವು ಪ್ರಯತ್ನಿಸಬೇಕು. ನಮ್ಮ ನಾಡು ವಿದ್ಯಾನಗರ, ನಮ್ಮ ಜಿಲ್ಲೆ ವಿದ್ಯಾನಗರ. ನಾವು ವಿದ್ಯೆಗೆ ನಾವು ಆದ್ಯತೆ ಕೊಡಬೇಕು. ನನ್ನ ಈಗಲೂ ನಾವು ನಾವು ಎಂ ಫ್ರೆಂಡ್ಸ್ನಲ್ಲಿ ನಾನು ಚೇರ್ಮನ್ ಆಗಿದ್ದೇನೆ. ಹಾಗೂ ಹಿದಾಯ ಫೌಂಡೇಶನ್ ಅಂತ one of the best organisation, ಅದರಲ್ಲಿ ಸಹ ನಾನು ಚೇರ್ಮನ್ ಆಗಿದ್ದೇನೆ. ತುಂಬ ಇದರಲ್ಲಿ ಹೋಗಿದ್ದೇನೆ. ಜಾತಿ ಮತ ಭೇದವಿಲ್ಲದೆ ನಾನು ಮಾಡ್ತಾಯಿದ್ದೇನೆ. ಅಂತರ್ಜಾತಿಯ ಮದುವೆ ಮಾಡಿದ್ದು ನಾನು ಒಬ್ಬನೇ ಇಲ್ಲಿ ನನ್ನ ಹಾಲ್ನಲ್ಲಿ ಫಸ್ಟ್ ಮಾಡಿ. ಅಲ್ಲಿ ಅಂದರೆ ಧರ್ಮಸ್ಥಳದವ್ರ ಹತ್ರ ಹೋಗಿ ಕೇಳಿದರೆ ನೀವು ಬರಬೇಕಂತ ಅಂದರೆ ಅವರ ನಂತರ ನಾನೇ ಮಾಡಿದ್ದು, ಅವರಿಗೆ ಗೊತ್ತಿದೆ. ಅವ್ರು ಹೇಳಿದ್ರು ಆವತ್ತು ದಿವಸ ಏನಿದ್ರು ಅಂತರ್ಜಾತಿಯ ಮದುವೆ. ನನ್ನ ಮಗನ ಮದುವೆ ಮಾಡುವಾಗ ಫಸ್ಟ್ ಮದುವೆ ಆಗುವಾಗ ನಾನು ಮಾಸ್ ಮ್ಯಾರೇಜ್ ಮಾಡಿದ್ದೆ, ಹದಿನೈದು ಜೋಡಿ. ನನ್ನ ಮಗುವ ಸೆಕೆಂಡ್ ಮದುವೆ ಮಾಡುವಾಗ ನನ್ನ ಹಾಲಿನಲ್ಲೇ ಒಂದು ಕಡೆ ನಮ್ಮ ಪ್ರೇಯರ್ ಆಗ್ತಿತ್ತು, ಇನ್ನೊಂದು ಕಡೆ ಪೂಜೆ ಆಗ್ತಿತ್ತು. ಅದು ನೋಡಿ ಎಲ್ಲರಿಗೂ ಸಂತೋಷ ಆಗ್ತಿಲ್ಲ. ಎಲ್ಲ ದೊಡ್ಡ ದೊಡ್ಡ ಪಾಲಿಟಿಕ್ಸ್ನವ್ರು ಬಂದಿದ್ದರು. ಒಂದು ಸ್ವಾಮಿಯನ್ನು ಸಹ ಕರೆದಿದ್ದೆ. ಎಲ್ಲರೂ ನನಗೆ ಪ್ರಶಂಸನೆ ನೀಡಿದ್ದಾರೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.